ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ವಸಂತ ನಾಯ್ಕ್, ಗೊಂದಲದಲ್ಲಿ ಸಿಲುಕಿರುವ ಕಾರ್ಯಕರ್ತರು. ಈ ಬಾರಿ ಶಿರಸಿಯಲ್ಲಿ ಕಾಡುತ್ತಿರುವ ಮಾವಿನ ಹಣ್ಣಿನ ಬರ. ಜೀವಜಲ ಕಾರ್ಯಪಡೆಯಿಂದ ನಿರಂತರವಾಗಿ ನಡೆಯುತ್ತಿದೆ ಜನರ ಬಾಯಾರಿಕೆ ತಣಿಸುವ ಪುಣ್ಯದ ಕೆಲಸ. ಮಳೆಗಾಲ ಹತ್ತಿರವಿದ್ದರೂ ರಾಜಕಾಲುವೆ ಹಾಗೂ ಗಟಾರದ ಕೊಳಚೆ ತೆಗೆಯದೆ ನಿರ್ಲಕ್ಷ್ಯತನ ತೋರುತ್ತಿರುವ ಶಿರಸಿ ನಗರಸಭೆ. ನೆಗ್ಗು ಕಾನ್ ಕೆರೆಗೆ ಜೀವಜಲ ಕಾರ್ಯಕಲ್ಪ ಭಾಗ್ಯ ನೀಡಿದ ಕೆರೆ ಹೆಬ್ಬಾರ್. ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆರಡಕ್ಕೂ ಹೆಚ್ಚಿನ ಅಂಕ ಗಳಿಸಿದ ಸಿರಸಿಯ ಭವಿಷ್ಯದ ಕುಡಿಗಳು. ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವುದು ಕಾರ್ಯಕರ್ತರಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ. ವಸಂತ್ ನಾಯ್ಕ್ ಕಳೆದ ಮೂರು ವರ್ಷ ಒಂಬತ್ತು ತಿಂಗಳಿನಿಂದ ಸಿದ್ದಾಪುರ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವಧಿ ಮುಗಿಯದಿದ್ದರೂ ಕೂಡ ದಿಢೀರಾಗಿ ಶಾಸಕರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿರುವುದು ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ವಸಂತ್ ನಾಯ್ಕ್ rajnews karavali ಸುದ್ದಿವಾಹಿನಿಯ ಮುಂದೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಹಲೋ
ಹಲೋ ಸರ್, ನಮಸ್ತೆ. ನಾವು ರಾಜ್ ನ್ಯೂಸ್ ಕರಾವಳಿಯಿಂದ.
ಹೇಳಿ ಸರ್.
ಸರ್, ಇವತ್ತು ನೀವು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಅಂತ ವಿಷಯ ಗೊತ್ತಾಯ್ತು. ಈಗ ಒಂಥರ ಕಾರ್ಯಕರ್ತರಲ್ಲಿ ಗೊಂದಲಕ್ಕಾಗಿದೆ. ಅದಕ್ಕೆ ಏನ್ ಸರ್, ಏನ್ ಹೇಳ್ತೀರಾ ಸರ್?
ಇಲ್ಲ, ನಿನ್ನೆ ಕೊಟ್ಟಿರೋದು ನಾನು.
ಹಾ.
ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀನಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತೆ ನಮ್ಮ ಶಾಸಕರಿಗೆ.
ಹಾ.
ಇಲ್ಲ, ನಾನು ಬೇರೆ ಏನು ಹೋದ ಇದಿಲ್ಲ, ರಾಜ್ಯ ಪಕ್ಷಕ್ಕೆ ರಾಜೀನಾಮೆ ಇಲ್ಲ.
ಹಾ ಹಾ ಅಲ್ಲ, ನಿಮ್ಮ ಸ್ಥಾನಕ್ಕೆ ನೀವೇನು ಬ್ಲಾಕ್ ಅಧ್ಯಕ್ಷರಿದ್ರಲ್ಲ?
ಹೌದೌದು, ಅಧ್ಯಕ್ಷ ಸ್ಥಾನಕ್ಕೆ ಸಕ್ರಿಯವಾಗಿ ಭಾಗವಹಿಸೋಕ್ಕಾಗಲ್ಲ, ಅದರಿಂದ ಬೇರೆ ಅವಕಾಶ ಮಾಡಿಕೊಡಿ ಅಂತ ರಾಜೀನಾಮೆ ಕೊಟ್ಟೆ.
ಹಾ. ಸರ್, ಎಷ್ಟು ವರ್ಷ ಎಷ್ಟು ತಿಂಗಳು ವರ್ಕ್ ಮಾಡಿದ್ರಿ ಸರ್?
ಒಂಬತ್ತು ವರ್ಷ ಅಲ್ಲ, ಮೂರು ವರ್ಷ ಒಂಬತ್ತು ತಿಂಗಳ ಮಾಡಿದ್ದೀನಿ.
ನಿಮ್ಮ ರಾಜೀನಾಮೆ ಶಾಸಕರ ಗಮನಕ್ಕೆ ಬಂದಿದೆ ಸರ್?
ಅವ್ರಿಗೆ ಹೇಳಿದ್ದೆ ನಾನು ಹಿಂದೆ, ಅವ್ರು ಬೇಡ ಅಂತ ಹೇಳಿದ್ರು.
ಹಾ
ಇಲ್ಲ ನನಗೆ ಮಾಡೋಕ್ಕಾಗಲ್ಲ, ನೀವು ಯಾರಿಗಾದ್ರು ಬೇರೆ ಮಾಡಿಕೊಡಿ ಅಂತ ಹೇಳಿದೆ.
ಸರ್, ನಮ್ಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ನಿಮಗೆ ಮತ್ತು ಶಾಸಕರಿಗೆ ಎಲ್ಲೋ ಒಂದ್ ರೀತಿ ಇರಿಸು ಮುರುಸು ಗೊಂದಲ ಇತ್ತು ಅನ್ನೋದು ಒಂದು ಆರೋಪ ಕೇಳಿ ಬಂದಿದೆ ಸರ್.
ಹ್ಞೂ ಇಲ್ಲ ಇಲ್ಲ ಇಲ್ಲ,
ಏನ್ ಹೇಳ್ತಾರೆ ಸರ್ ಈ ಆರೋಪಕ್ಕೆ?
ಸುಳ್ಳು ಸುಳ್ಳು, ಅದು ಭಾಳ ಚೆನ್ನಾಗಿದ್ದೀವಿ ನಾವು ಶಾಸಕರು, ಅದೆಲ್ಲ ಸುಳ್ಳು.
ಹಾ
ನನಗೆ ಸಕ್ರಿಯವಾಗಿ ಭಾಗವಹಿಸ್ಲಿಕ್ಕೆ ಆಗಲ್ಲ ಅಂತ ರಾಜೀನಾಮೆ ಕೊಟ್ಟಿದ್ದೀನಿ ಅಷ್ಟೇ.
ಸರ್, ಇದರ ಹೊರತಾಗಿ ಬೇರೆ ಹುದ್ದೆ ಏನಾದ್ರು ಕೇಳಿದ್ರು ಸರ್ ತಮ್ಮ ಶಾಸಕರ ಹತ್ರ?
ಇಲ್ಲ ಇಲ್ಲ, ಏನು ಕೇಳಿಲ್ಲ.
ಕರೆ ಹಾಗಾದ್ರೆ ಸರ್ ಕಾರ್ಯಕರ್ತರಿಗೆ ಏನು ಗೊಂದಲ ಏನು ಉಂಟಾಗಿದೆ? ಹಾಗಾದ್ರೆ ಕಾರ್ಯಕರ್ತರಿಗೆ ಏನ್ ಹೇಳ್ತಾರೆ ಸರ್ ನೀವು?
ಅಲ್ಲ, ಹೇಳಿದ್ದೀನಿ ನಾನು ಕಾರ್ಯಕರ್ತ ಕಾರ್ಯಕರ್ತರಿಗೆಲ್ಲ ಹೇಳಿದ್ದೀನಿ, ನನ್ಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲ, ಸ ಒಳ್ಳೆ ಕೆಲಸ ಮಾಡಿದ್ದೀನಿ.
ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ? ಹಾ ಹ್ಮ್
ಇವಾಗ ನನ್ನ ಹತ್ರ ಸಕ್ರಿಯವಾಗಿ ಭಾಗವಹಿಸ್ಲಿಕ್ಕೆ ಆಗಲ್ಲ, ನಾವು ಪಕ್ಷದಲ್ಲಿ ಇರ್ತೀವಿ, ಯಾರಿಗಾದ್ರೂ ಬೇರೆ ಅಧ್ಯಕ್ಷ ಸ್ಥಾನ ವಹಿಸ್ಕೊಡಿ ಅಂತ ಹೇಳಿದೆ.
ಹಾ ಹ್ಮ್ ಸರ್ ಧನ್ಯವಾದ ನಮ್ಮ ಜೊತೆ ಮಾತಾಡೋದಕ್ಕೆ. Thank you sir.
Okay.
ಹಣ್ಣಿನ ರಾಜನೆಂದೇ ಕರೆಯಲ್ಪಡುವ ಮಾವಿನ ಹಣ್ಣಿಗೆ ಈ ಬಾರಿ ಬರ ಬಂದಿದ್ದು, ಇದಕ್ಕೆ ಹವಾಮಾನದಲ್ಲಾದ ವೈಪರೀತ್ಯವೇ ಕಾರಣವೆಂದು ಹೇಳಲಾಗುತ್ತಿದೆ. ಹಣ್ಣಿನ ರಾಜ ಮಾವಿನ ಹಣ್ಣಾದರೂ ಈ ಹಣ್ಣಿಗೆ ತಮ್ಮ ಜಾತಿಗೆ ಸೇರಿದ್ದ ಮಲ್ಲಿಕನೇ ರಾಜ. ರಸವತ್ತಾದ ಮಲ್ಲಿಕನಿಗೂ ಕೂಡ ಈ ಬಾರಿ ಬರ ಅಟಕಾಯಿಸಿಕೊಂಡಂತಿದೆ. ಈ ಬಾರಿ ಆಪೂಸ್, ನೀಲಂ ಸೇರಿದಂತೆ ಮೂರ್ನಾಲ್ಕು ಜಾತಿಯ ಮಾವು ಮಾರುಕಟ್ಟೆಗೆ ಲಭ್ಯವಾಗಿರುವುದು ಕಂಡು ಬಂದಿದ್ದು, ಉಳಿದ ಜಾತಿಯ ಮಾವಿನ ಹಣ್ಣು ಕಣ್ಮರೆಯಾದಂತೆ ಕಂಡು ಬರತೊಡಗಿದೆ. ಇದು ಒಂದು ರೀತಿಯಲ್ಲಿ ಮಾವಿನ ಹಣ್ಣಿನ ವ್ಯಾಪಾರಸ್ಥರಿಗೂ ಹಾನಿ, ಮಾವಿನ ಹಣ್ಣು ತಿಂದು ಬಾಯಿ ಚಪ್ಪರಿಸುವ ಜನರಿಗೂ ದೊಡ್ಡ ಹಾನಿಯಾಗಿದೆ. ಸಾಮಾನ್ಯವಾಗಿ ಏಪ್ರಿಲ್ ಅಂತ್ಯದಲ್ಲಿ ಮಾವಿನ ಹಣ್ಣಿನ ಜಾತ್ರೆ ನಡೆಯಬೇಕಿದ್ದ ಸಿರಸಿಯಲ್ಲಿ ಮಾವಿನ ಕೊರತೆ ಕಂಡಿದೆ ಎಂದರೆ ಮಾವು ಬೆಳೆಗಾರರಿಗೆ ದಂಗು ಬಡಿದಂತಾಗಿದೆ. ಮೇ ತಿಂಗಳು ಬಂತೆಂದರೆ ಸಿರ್ಸಿ ಮಾರುಕಟ್ಟೆಗೆ ಹಾನಗಲ್, ಪಾಳ ಇತ್ತ ಘಟ್ಟದ ಕೆಳಗಿನಿಂದಲೂ ಮಾವು ಲಗ್ಗೆ ಇಡುತ್ತಿದ್ದವು. ಆದರೆ ಈ ಬಾರಿ ಮಾವೇ ಸರಿಯಾಗಿ ಕಾಣುತ್ತಿಲ್ಲ. ಇದಕ್ಕೆಲ್ಲ ಹವಾಮಾನದ ವೈಪರೀತ್ಯದ ಜೊತೆಗೆ ಮಳೆಯ ಕಾರಣವೂ ಕೂಡ ಒಂದಾಗಿದೆ ಎನ್ನುತ್ತಾರೆ ಮಾವಿನ ವ್ಯಾಪಾರಸ್ಥರು.
ಸರ, ಹಣ್ಣು ಹೆಂಗೆ ರೇಟ್ ಮಾಡಿದ್ರಿ?
ಹಣ್ಣು ನೂರ ಚಲೋ ಮಾಲ ನೂರ ಐವತ್ತು ರೂಪಾಯಿ ಮಟ ಐತಿ. ಎಂಬತ್ತು ರೂಪಾಯಿ ಹಿಡಿದು ನೂರ ಐವತ್ತು ರೂಪಾಯಿ ಮಾಲ್ ಐತಿ.
ಹೌದಾ? ಯಾವ ವೆರೈಟಿ ಬಂದಿದೆ ಸರ್?
ಇದು ಆಪೂಸ್ ಐತಿ, ಇದು ನೀಲಮ್ಮ, ನೀಲಮ್ ಇಲ್ಲ, ಇದು ನಮ್ದು ಪೈರಿ ಐತಿ, ಮಲ್ಲಿಕ ಐತಿ.
ಹ್ಮ್ ಹ್ಮ್ ಬೆಳೆ ಸಾಕಷ್ಟು ಬರ್ತಾ ಉಂಟಾ?
ಹ್ಮ್
ಹಣ್ಣು ಬರ್ತಾ ಇದೆಯಾ?
ಹಣ್ಣು ಬರ್ತಾ ಇದೆ, ಭಾಳ ಇಲ್ಲ.
ಹ್ಮ್ ಯಾವ ಸೈಡಿಂದ ಬರ್ತದೆ ಹಣ್ಣು ಹೆಚ್ಚಾಗಿ ಸರ್ ಈ ಬಟ್?
ಈಗ ಪಾಳ ಸೈಡ್, ಪಾಳ, ಹಾನಗಲ್, ಮುಂಡಗೋಡು ಆ ಸೈಡಿಂದ.
ಹಾ ಹಾ
ಬೆಟ್ಟ ತೆಳಗಿಲ್ಲ.
ಹೋದ ವರ್ಷಕ್ಕಿಂತ ಈ ಬಾರಿ ಏನು ಹಣ್ಣಿನ ಬೆಳೆಯಲ್ಲಿ ವ್ಯತ್ಯಾಸ ಆಗಿದೆ ಅಥವಾ ಹೆಚ್ಚಿಗೆ ಬರ್ತಾ ಉಂಟಾ, ಕಡಿಮೆ ಬರ್ತಾ ಉಂಟು?
ಹ್ಮ್ ಕಮ್ಮಿ ಐತಿ.
ಕಡಿಮೆ ಇದೆ. ಯಾಕಂತೀರಿ ಕಾರಣ?
ಕಾರಣ ಮಳೆ ಇಲ್ಲ ಎಲ್ಲ.
ಹಾ, ಹವಾಮಾನದಲ್ಲಿ ವ್ಯತ್ಯಾಸ.
ಹವಾಮಾನದಲ್ಲಿ.
ಸರ್ ನಮಸ್ತೆ. ಈ ಸರ್ತಿ ಮಾವಿನ ದರದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾ?
ನಮಸ್ಕಾರ. ಮಾವಿನ ದರದಲ್ಲಿ ಏನು ವ್ಯತ್ಯಾಸ ಇಲ್ಲ, ಆದ್ರೆ ಐತೆ ನೂರು ರೂಪಾಯಿಂದ ನೂರೈವತ್ತು ರೂಪಾಯಿ ತನಕ.
ಹಾ, ಬೆಳೆ ಹೇಗೆ, ಹಣ್ಣು ಬರ್ತಾ ಇದೆಯಾ?
ಇಲ್ಲ, ಬೆಳೆ ಇಲ್ಲ ಈ ಸಲ.
ಬೆಳೆನೇ ಇಲ್ಲ. ಏನು ಹವಾಮಾನದಲ್ಲಿ ವ್ಯತ್ಯಾಸ?
ಹೌದೌದು,
ಮತ್ತೆ ಮಳೆ ಇಲ್ಲ ಅಂತನಾ ಅಥವಾ?
ಇನ್ನು ಒಂದು ಹದಿನೈದು ದಿವಸ ಒಳಗೆ ನಮ್ಮ ಸೈಡಿನ ಮಾವಿನ ಹಣ್ಣು ಖಾಲಿ ಆಗ್ತದೆ, ಎಲ್ಲ ಜ್ಯೂಸಿಗೆ ಹೋಗ್ತಾ ಉಂಟು ಈಗ.
ಹೌದಾ? ಅಲ್ಲಿ ಯಾವ ವೆರೈಟಿ ಬರ್ತಿತ್ತು, ಈಗ ಯಾವ್ದು ಬರ್ತಾ ಇಲ್ಲ?
ಆಪು ಇಲ್ಲ, ಈಗ ಬಾಕಿ ವೆರೈಟಿ ರಸ್ಪುರಿ, ಸಿಂಧೂರ, ಮಲ್ಗೋಬಾ ಅದೆಲ್ಲ ಹೆಸರಿತ್ತು, ಅದೆಲ್ಲ ಇಲ್ಲ ಈ ಸಲ.
ಹ್ಮ್ ಓ, ಬೆಳೆನೇ ಬರ್ತಾನೆ ಇಲ್ಲ, ಜನರಿಗೆ ತಿನ್ಲಿಕ್ಕೆ ಸಿಗ್ತಾ ಇಲ್ಲ.
ಇಲ್ಲ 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 ಇಲ್ಲ, ಮಾಲೆ ಇಲ್ಲ, ಅದು ಅಪ್ಪು ಒಂದೈತಿ.
ಕಾರಣ?
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ತೀವ್ರ ಬೇಸಿಗೆ ಪರಿಣಾಮ ಎಲ್ಲಾ ಕಡೆ ನೀರಿನ ಕೊರತೆ ಎದುರಾಗಿದೆ. ಮಲೆನಾಡಿನ ಬಾಗಿಲಾದ ಸಿರ್ಸಿಯಲ್ಲೂ ಕುಡಿಯುವ ನೀರಿಗೂ ಸಮಸ್ಯೆಯಾಗಿದೆ. ಇದನ್ನು ಮನಗಂಡ ಸಿರ್ಸಿಯ ಜೀವಜಲ ಕಾರ್ಯಪಡೆಯು ಸ್ವತಃ ನಗರ ಭಾಗದ ವಿವಿಧೆಡೆ ಸ್ವಂತ ಖರ್ಚಿನಲ್ಲಿ ಟ್ಯಾಂಕರ್ ಮೂಲಕ ನೀರಿನ ಸರಬರಾಜು ಮಾಡುತ್ತಿದೆ. ಸಾರ್ವಜನಿಕರಿಗೆ ಉಂಟಾಗುತ್ತಿರುವ ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ಮುಂದಾಗಿದೆ. ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರ ನಿರಂತರ ನಿರಪೇಕ್ಷಿತ ಸಾಮಾಜಿಕ ಕಳಕಳಿಗೆ ಜನರು ಕೃತಜ್ಞತೆ ಸಲ್ಲಿಸುತ್ತಿದ್ದಾರೆ. ಜಲಮೂಲಗಳು, ನೀರು ಎಂಬಿತ್ಯಾದಿ ವಿಷಯಗಳು ಬಂದಾಗ ಅಲ್ಲಿ ಸಿರ್ಸಿ ಜೀವಜಲ ಕಾರ್ಯಪಡೆ ಇರಲಿದೆ ಎಂಬುದಕ್ಕೆ ಈ ವಿದ್ಯಮಾನಗಳು ಸಾಕ್ಷಿಯಾಗಿವೆ. ಅಂತಹ ಕಾರ್ಯಪಡೆ ಕಳೆದ ಒಂಬತ್ತು ವರ್ಷಗಳಿಂದ ಕೆರೆ ಅಭಿವೃದ್ಧಿಯ ಜೊತೆಗೆ ಮನೆ ಮನೆಗೆ ಉಚಿತವಾಗಿ ನೀರು ನೀಡುವ ಕೆಲಸವನ್ನು ಮಾಡುತ್ತಿದೆ. ಒಂದು ಕಡೆ ಅಂತರ್ಜಲ ಮಟ್ಟ ಹೆಚ್ಚಿಸುವ ಕೆಲಸ ನಡೆದಿದ್ದಲ್ಲಿ ಮತ್ತೊಂದೆಡೆ ಅಗತ್ಯವುಳ್ಳವರ ದಾಹ ತಣಿಸುವ ಕೆಲಸ ಆಗುತ್ತಿದೆ. ಒಂದು ಸಂಸ್ಥೆ ಜಲ ಸಂರಕ್ಷಣೆ, ಜಲದಾನ ಎರಡೂ ಮಾಡುತ್ತಿದೆ. ಕಾರ್ಯಪಡೆ ಈವರೆಗೆ ಇಪ್ಪತ್ತೆರಡು ಕೆರೆ ಅಭಿವೃದ್ಧಿ ಮಾಡಿ ಗಮನ ಸೆಳೆದರೆ ಈಗ ಮತ್ತೆ ನಗರದಲ್ಲಿ ಮೂರು ಟ್ಯಾಂಕರ್ ನೀರು ಸದಾ ನೀರುಣಿಸುತ್ತಿದೆ.
ಸಿರ್ಸಿ ನಗರದ ರಾಜಕಾಲುವೆ ಹಾಗೂ ಪ್ರಮುಖ ಗಟಾರದಲ್ಲಿ ಕೊಳಚೆ ತುಂಬಿ ನಿಂತ ನೀರು ಹರಿಯಲಾಗದ ಪರಿಸ್ಥಿತಿ ತಲೆದೋರಿದರೂ ನಗರಸಭೆ ಎಚ್ಚರವಾಗದಂತೆ ಕಾಣುತ್ತಿಲ್ಲ. ಸಿರಸಿಯಲ್ಲಿರುವ ಹೆಚ್ಚು ಕಡಿಮೆ ಎಲ್ಲಾ ರಾಜಕಾಲುವೆ ಮತ್ತು ಪಕ್ಕ ಗಟಾರದಲ್ಲಿ ಪ್ಲಾಸ್ಟಿಕ್ ಬಾಟಲಿ ಸೇರಿದಂತೆ ಅನೇಕ ಬಗೆಯ ಘನತ್ಯಾಜ್ಯ ವಸ್ತುಗಳು ಕೊಳಚೆ ನೀರಿಗೆ ಅಡ್ಡಗಟ್ಟಿ ನಿಂತಿದ್ದರಿಂದ ಕೊಳಚೆ ನೀರು ಮುಂದೆ ಹರಿಯದೆ ಸೇರಬೇಕಾದ ಜಾಗಕ್ಕೆ ಸೇರುತ್ತಿಲ್ಲ. ಬೇಸಿಗೆ ಕಾಲದಲ್ಲೇ ಇಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿರುವಾಗ ಇನ್ನು ಮಳೆಗಾಲದಲ್ಲಿ ಊಹಿಸಲು ಅಸಾಧ್ಯವಾಗಿದೆ. ಒಮ್ಮೆ ಮಳೆ ಬಂತೆಂದರೆ ಗಟಾರದಲ್ಲಿ ಹರಿಯುವ ನೀರು ರಸ್ತೆಯನ್ನಪ್ಪಿ ಹರಿಯುವ ಸ್ಥಿತಿ ಇದೆ. ಆದ್ದರಿಂದ ನಗರಸಭೆಯವರು ಕೂಡಲೇ ಎಚ್ಚೆತ್ತುಕೊಂಡು ನಗರದಲ್ಲಿರುವ ರಾಜಕಾಲುವೆ ಮತ್ತು ಗಟಾರದಲ್ಲಿರುವ ತುಂಬಿರುವ ತ್ಯಾಜ್ಯವನ್ನು ತೆಗೆಯಬೇಕೆನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ನೆಗ್ಗು ಕೆಳಗಿನ ಕೇರಿಯ ಏಕಮೇವ ಕೆರೆಯ ಅಭಿವೃದ್ಧಿಗೆ ಸಿರ್ಸಿಯ ಜೀವಜಲ ಕಾರ್ಯಪಡೆ ಟೊಂಕ ಕಟ್ಟಿಕೊಂಡಿದೆ. ನೆಗ್ಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಗ್ಗು ಕೆಳಗಿನ ಕೇರಿ, ಕೊಳಗಿ, ಅಂಡ್ಲಮನೆ ಭಾಗಗಳಿಗೆ ಜಲಮೂಲವಾಗಿರುವ ಸುಮಾರು ಮೂರು ಗುಂಟೆ ಕಾನ್ಕೇರಿ ಅಭಿವೃದ್ಧಿಗೆ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಶುಕ್ರವಾರದಿಂದ ಕೆಲಸ ಆರಂಭಿಸಿದ್ದಾರೆ. ಮಡಿವಾಳರ ಕುಟುಂಬಗಳೇ ಹೆಚ್ಚಿರುವ ನೆಗ್ಗು ಕೆಳಗಿನ ಕೇರಿ ಇದೇ ಪ್ರಥಮ ಬಾರಿಗೆ ಕುಡಿಯುವ ನೀರಿನ ಕೊರತೆ ಉಂಟಾಗಿದೆ. ಈ ಕೊರತೆಗೆ ನಿವಾರಣೆ ಪಕ್ಕದಲ್ಲೇ ಇರುವ ಕೆರೆಯ ಅಭಿವೃದ್ಧಿ ತಕ್ಷಣ ಆಗಬೇಕಿತ್ತು. ಇದನ್ನು ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಅವರ ಬಳಿ ಗ್ರಾಮ ಪಂಚಾಯತ್ ಸದಸ್ಯ ಜ್ಯೋತಿ ಸುಹೆಗಡೆ ಮನವಿ ಮಾಡಿಕೊಂಡಿದ್ದರು. ಮನವಿ ಮಾಡಿಕೊಂಡ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕಾರ್ಯಪಡೆಯ ಬಳಗ ಕೆರೆಯ ಹೂಳೆತ್ತಲು ಹಿಟಾಚಿ ಜೊತೆಗೆ ಆಗಮಿಸಿ ಚಾಲನೆ ನೀಡಿದೆ. ಶುಕ್ರವಾರ ಕೆರೆ ಅಭಿವೃದ್ಧಿಗೆ ಜಾನ್ಮನೆ ವಲಯ ಅರಣ್ಯಾಧಿಕಾರಿ ಮಂಜುನಾಥ್ ಹೆಬ್ಬಾರ್ ನೈಸರ್ಗಿಕ ಕೆರೆಯನ್ನು ಪುನರ್ಜೀವನಗೊಳಿಸಿದರೆ ಕೇವಲ ಜನರಿಗೆ ಮಾತ್ರ ಅಲ್ಲ, ಕಾಡು ಮೃಗಗಳಿಗೂ ಅನುಕೂಲ ಆಗಲಿದೆ. ಗಮನ ಹರಿಸದೆ ಅದೆಷ್ಟೋ ಕೆರೆಗಳು ಮುಚ್ಚಿ ಹೋಗಿದೆ, ಅದನ್ನು ಉಳಿಸುವ ಕಾರ್ಯ ದೊಡ್ಡದು ಎಂದು ತಿಳಿಸಿದ್ದಾರೆ.
ಹತ್ರ ಕೇಳ್ಕೊಂಡಾಗ ಬರೀ ಇಪ್ಪತ್ನಾಲ್ಕು ಗಂಟೆಯೊಳಗೆ ಈ ಕೆಲಸವನ್ನು ಕಾರ್ಯರೂಪಕ್ಕೆ ತಂದು ಕೊಟ್ರಲ್ಲ, ಹಾಗಾಗಿ ಇದು ನಮಗೆ ನಮ್ಮ ಗ್ರಾಮಸ್ಥರಿಗೆಲ್ಲ ತುಂಬ ಅನುಕೂಲವಾಗ್ತಾ ಇದೆ. ಇದರಿಂದ ನಾವು ಅವರಿಗೆ ತುಂಬ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇವೆ.
ಜೀವ ಜಲ ಪಡೆ ಅವರ ಹೆಸರಲ್ಲೇ ಅದರ ಯಥಾರ್ಥದ ಜೀವಗಳಿಗೆ ಜಲವನ್ನು ಉಳಿಸಿ ಬೆಳೆಸಿಕೊಡುವಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಇದೊಂದು ತುಂಬ ಪ್ರಶಂಸನೀಯವಾದ ಕೆಲಸ. ನಾವೀಗ ಈ ಪ್ರಸ್ತುತ ವರ್ತಮಾನದಲ್ಲಿ ಅದು ಈ ವರ್ಷ ನೋಡ್ತಾ ಇದ್ದೀವಿ, ನೀರಿನ ಬರಗಾಲ ಎಷ್ಟಿದೆ, ನೀರಿನ ಪ್ರಾಮುಖ್ಯತೆ ನಮ್ಮ ಬದುಕಿನಲ್ಲಿ ಏನಿದೆ, ಇದ್ದಿದ್ದ ಒಂದು ಸಣ್ಣ ಸಣ್ಣ ನೀರಿನ ಮೂಲವನ್ನು ನಾವು ಉಳಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಈಗ ಬಂದಿದೆ. ಈ ನಿಟ್ಟಿನಲ್ಲಿ ಜೀವಜಲ ಕಾರ್ಯಪಡೆ ಮಾಡ್ತಿರುವಂಥ ಕೆಲಸ ಅತ್ಯಂತ ಶ್ಲಾಘನೀಯವಾದದ್ದು. ಈ ಒಂದು ಜನರ ಕರೆಗೆ ಸ್ಪಂದಿಸಿ ಈ ತುರ್ತಾಗಿ ಈ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂಥ ಈ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀನಿವಾಸ ಹೆಬ್ಬಾರ್ ಅವರಿಗೆ ನಾನು ಎಲ್ಲ ಒಂದು ನಮ್ಮ ಒಂದು ಪರಿಸರದ ಪರವಾಗಿ ಧನ್ಯವಾದಗಳನ್ನು ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಕ್ಕಳ ಭವಿಷ್ಯದ ಬಾಗಿಲೆಂದೇ ಬಿಂಬಿತವಾಗಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಈಗಾಗಲೇ ರಾಜ್ಯದಾದ್ಯಂತ ಪ್ರಕಟಗೊಂಡಿದ್ದು, ಹೆಚ್ಚು ಕಡಿಮೆ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸಿ ಆಯಾ ಶಾಲೆಯ ಕೀರ್ತಿ ಪತಾಕೆ ಹಾರಿಸುವಂತೆ ಮಾಡಿದ್ದಾರೆ. ಶಿರಸಿಯ ಒಂಬತ್ತು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಗಳಿಸಿಕೊಂಡಿದ್ದು, ಶಿರಸಿಯ ಶೈಕ್ಷಣಿಕ ಗುಣಮಟ್ಟವನ್ನು ಮತ್ತೊಮ್ಮೆ ರುಜುವಾತುಪಡಿಸಿದ್ದಾರೆ. ಈ ಬಾರಿ ಅತ್ಯಂತ ಬಡತನದಲ್ಲಿ ಬಂದಂತಹ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಿರುವುದು ಗಮನಾರ್ಹವಾದ ಸಂಗತಿಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಅಂಕ ಗಳಿಸಿ ಅವರ ಪಾಲಕರ ಕನಸು ನನಸನ್ನಾಗಿ ಮಾಡಲೆಂದು ಮತ್ತು ಅವರಿಗೆ ಇನ್ನಷ್ಟು ಓದಲು ಆಸಕ್ತಿ ಬರುವಂತೆ ಮಾಡಲು ರಾಜ್ ನ್ಯೂಸ್ ಕರಾವಳಿ ಚಿಕ್ಕದೊಂದು ಪ್ರಯತ್ನ ಮಾಡಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೆರಡು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳ ಭಾವಚಿತ್ರವನ್ನು ನಮ್ಮ ಸುದ್ದಿವಾಹಿನಿಯಲ್ಲಿ ಉಚಿತವಾಗಿ ಹಾಕಿಕೊಡುವ ಚಿಕ್ಕದೊಂದು ಪ್ರಯತ್ನ ಮಾಡುತ್ತಿದ್ದೇವೆ. ಮಕ್ಕಳ ಶೈಕ್ಷಣಿಕ ಗುಣಮಟ್ಟದ ದೃಷ್ಟಿಯಿಂದ ಈ ರೀತಿಯಾಗಿ ಮಾಡಲು ಸಲಹೆ ಸೂಚನೆ ನೀಡಿದ ಕೆರೆ ಹೆಬ್ಬಾರ್ ಖ್ಯಾತಿಯ ಹಾಗೂ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರಿಗೆ ರಾಜ್ ನ್ಯೂಸ್ ಕರಾವಳಿ ಸುದ್ದಿವಾಹಿನಿ ಕೃತಜ್ಞತೆ ಸಲ್ಲಿಸುತ್ತದೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.